Welcome back to my channel. ಇವಾಗ ನಾನು ಎಲ್ಲಿದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ನಾನು ನಿಮಗೆ ಕ್ಲೂನು ಕೂಡ ಕೊಡ್ದಂಗೆ ನಾನು ಇವಾಗ ತವ್ರ ಮನೆಗೆ ಬಂದಿದ್ದೀನಿ, ಆಯಿತಾ? ತವ್ರ ಮನೆ ಅಂತ ಅಂದರೆ ಮೈಸೂರಿಗೆ ಬಂದಿದ್ದೀನಿ. ಮೈಸೂರಲ್ಲಿ ಸ್ವಲ್ಪ ಒಂದು ಪೂಜೆ ಇತ್ತು. ಏನು ಪೂಜೆ ಅಂತಂದರೆ ಪಿತೃಪಕ್ಷ ಅಂತೇಳಿ ಪೂಜೆ ಮಾಡ್ತಾರೆ, ಹೌದಾ? ಪಿತೃಪಕ್ಷ ಅಂತಂದರೆ ಏನು ಅಂತಂದರೆ ದೊಡ್ಡ ಹಿರಿಯರು ತೀರ್ಕೊಂಡು ಹೋಗಿರ್ತಾರಲ್ವ, ಅದು ಪಿತೃಪಕ್ಷದ ಪೂಜೆ ವರ್ಷ ವರ್ಷ ಮಾಡ್ತಾರಲ್ವ, ಅದರದೊಂದು ಪೂಜೆ ಇದೆ. ಹಾಗಾಗಿ ನಾವು ಅಪ್ಪಾಜಿಯವರು ತೀರ್ಕೊಂಡು 6 ತಿಂಗಳಾಗಿತ್ತಲ್ವ, ಅದರದ್ದು ಪೂಜೆ ನಾನಿವಾಗ ಮನೇಲಿ ತವ್ರ ಮನೇಲಿ ಮಾಡ್ತಾ ಇರೋದ ಕಾರಣ ನಾನಿವತ್ತು ಬಂದೆ. ಹಿಂದಿನ ವ್ಲಾಗಲ್ಲಿ ನಾನು ಸ್ವಲ್ಪ ಕ್ಲೂ ಕೊಟ್ಟಿದ್ದೆ, ನಾನು ನಾಳೆ ಎಲ್ಲೋ ಹೋಗಬೇಕಾಗಿದೆ, ಅದಕ್ಕೆ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ, ಅಡುಗೆ ಕೂಡ ಏನೂ ಮಾಡ್ತಾ ಇಲ್ಲ, ಎಲ್ಲ ಮಿಕ್ಕೋಗ್ಬಿಡುತ್ತೆ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ದೊಡ್ಡಣ್ಣನ ಮನೇಲಿದ್ದೀನಿ. ದೊಡ್ಡಣ್ಣನ ಮನೆಯಲ್ಲಿ ಯಾರ್ಯಾರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟಪಡ್ತಾರೋ ಅವರಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಕೆಲವರು ನಾಚಿಕಂತಾರೆ, ಹಾಗಾಗಿ ಯಾರನ್ನ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್. ನನ್ನ ಕ್ಯಾಮ್ರಾ ಮುಂದೆ ಯಾರು ಬರ್ತಾರೋ ಅವ್ರನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇದು ನನ್ನ ಒಂದು ತವ್ರ ಮನೆ ಫ್ಯಾಮಿಲಿ, ನನ್ನ ಒಂದು ತವ್ರ ಮನೆ ಕುಟುಂಬ, ಓಕೆನಾ ಫ್ರೆಂಡ್ಸ್? ಇವಾಗ ನಾನು ಚಿಕ್ಕಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಬಂದು ಇಲ್ಲಿ ಊಟ ಎಲ್ಲ ಆಯಿತು, ಸ್ನ್ಯಾಕು, ಕಾಫಿ, ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಏನಿದ್ರು ನಾನು ಚಿಕ್ಕಣ್ಣ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲೂ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಈ ಥರ ಒಂದೊಳ್ಳೆ ಜಾಗದಲ್ಲಿ ಓಡಾಡಬೇಕು, ವಾಕ್ ಮಾಡಬೇಕು ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ ಅಲ್ವಾ? ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ನನಗೆ ಹೊರಗಡೆ ಬಂದಾಗ ವಾಕ್ ಮಾಡಿಸೋದನ್ನು ಟ್ರೈ ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ಅಲ್ಲಿ ಆಂಜನೇಯ ಗುಡಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಮಂತ್ರ ಹೇಳ್ತಾ ಇದ್ದಾರೆ, ಕಾಣ್ತಾ ಇದೆಯಾ? ಅಲ್ಲಿ ಗುಡಿ ಕಾಣ್ತಾ ಇದೆ ನೋಡಿ ಮೇಲೆ ರೈಟ್ ಸೈಡಲ್ಲಿ. ಈಗ ಚಿಕ್ಕಣ್ಣನ ಮನೆ ಕಡೆಗೆ ಹೆಂಗೆ ವಾಕ್ ಆಗುತ್ತೆ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಹೋದಾಗ ನೋಡೋಣ, ಅಲ್ಲಿ ಯಾರ್ಯಾರು ಕ್ಯಾಮ್ರಾ ಮುಂದೆ ಬರ್ತಾರೋ ಅವ್ರನ್ನೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಹಾಗೆ ಅವ್ರನ್ನೂ ಕೂಡ ಪರಿಚಯನೂ ಕೂಡ ಮಾಡ್ತೀನಿ. ಈಗ ಗೊತ್ತಿಲ್ಲದೆ ಇರೋರು ಕೂಡ ಈ ಮತ್ತೊಮ್ಮೆ. ತುಂಬ ಸಾಯಂಕಾಲ 5:30 ಆಗ್ತಾ ಇದೆ. ನಾವು ಬಂದಿದ್ದು 2 ಗಂಟೆ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿ, ಊಟ ಮಾಡಿ, ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ಇವಾಗ ಚಿಕ್ಕಣ್ಣನ ಮನೆಗೆ ಹೋಗ್ತಾ ಇರೋಂಥದ್ದು. ಕೇಳಿಸ್ತಾ ಇದೆ ನಿಮಗೆ? I think ನಿಮಗೆ ಕೇಳಿಸ್ತಾ ಇದೆ ಅಂತ ಅನಿಸುತ್ತೆ, ಕೇಳಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ನಾಳೆ ಪಿತೃಪಕ್ಷದ ಪೂಜೆ ಇದೆ ನಮ್ಮ ಅಪ್ಪಾಜಿಯವ್ರದ್ದು, ಅದಕ್ಕೆ ಬಂದಿರೋದು ನಾನು. ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ, ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ. Welcome back to once again.
ನಾವು ಚಿಕ್ಕಣ್ಣನ ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ನಾನು ಸ್ಟಾರ್ಟಿಂಗಿಂದನೂ ಕೂಡ ಒಂದೆರಡು ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲಲ್ಲ ಫ್ರೆಂಡ್ಸ್, ಇವಾಗ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಅಣ್ಣನ ಮನೆ ಮುಟ್ಟೋಷ್ಟೊತ್ತಿಗೆ ನಾನು ನಮ್ಮೂರಿಂದ ಬರುವಾಗ ಏನೆಲ್ಲ ಆಯಿತು, ಏನು ತಿಂದ್ವಿ, ಏನು ಊಟ ಮಾಡಿದ್ವಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಅದನ್ನು ಕೂಡ ಹೋಗಿ ನೋಡ್ಕೊಂಡು ಬನ್ನಿ.
ಮುಂಚೆ ಎಲ್ಲ ಈ ಥರ ಬಸ್ನ ವೆಯ್ಟ್ ಮಾಡೋಂಥ ಪರಿಸ್ಥಿತಿನೇ ಇರ್ತಾ ಇರಲಿಲ್ಲ. ಇವಾಗ ಏನು ಅಂತಂದರೆ ಏನೋ ಒಂದು ರೂಲ್ಸ್ ಮಾಡಿದಾರಲ್ಲ, ಬಸ್ ಫ್ರೀ ಅನ್ನೋಂಥ ರೂಲ್ಸ್ ಮಾಡಿರೋದ್ರಿಂದ ಇಷ್ಟೊಂದು ಬಸ್ ವೆಯ್ಟ್ ಮಾಡೋಂಥ ಪರಿಸ್ಥಿತಿ ಬಂದಿದೆ ಅನಿಸುತ್ತೆ ನನಗೇನೋ. ಮುಂಚೆಲ್ಲ ಇಷ್ಟೊಂದು ವೆಯ್ಟ್ ಮಾಡ್ತಾನೆ ಇರಲಿಲ್ಲ. ಬಸ್ ಹಿಂಗೆ ಬಂದಿದ್ದೆ 5 ನಿಮಿಷಕ್ಕೊಂದು 5 ನಿಮಿಷಕ್ಕೊಂದು ಒಂದು ಸೆಕೆಂಡು ಕೂಡ ನಾವಲ್ಲಿ ನಿಂತಿದ್ದೆ ಹೆಚ್ಚಾಗಿ ನೆನಪೇ ಇಲ್ಲ ನನಗೆ. ಆ ಥರ ಬಸ್ಗಳು ಸ್ಟಾಕ್ ಇರೋದು, ಹಿಂದಿಂದೆ ಬಸ್ ರೆಡಿ ಇರ್ತಾಯಿದ್ವು. ಒಂದು ಬಸ್ ಹೋಯಿತು ಅಂತಂದರೆ ಇನ್ನೊಂದು ಬಸ್ ರೆಡಿನೇ ಇರ್ತಾಯಿತ್ತು ಆಲ್ರೆಡಿ ಸ್ಟ್ಯಾಂಡಲ್ಲಿ. ಇವಾಗ ಹಂಗಲ್ಲ, ಬಸ್ಸಿಗೊಂದು ವೆಯ್ಟ್ ಮಾಡಿದ್ವಿ ಮಾಡಿದ್ವಿ ಅಂದರೆ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ದಾಯಿತು. ಅಲ್ಗೂ ಕಡೆಗೆ ಎಷ್ಟೊತ್ತಿಗೆ ಬಂತು ಒಂದು ಬಸ್ಸು. ಆದರೂ ಕೂಡ ಏನು ರಶ್ ಇರುತ್ತೆ ಅಂತಂದರೆ ವಿಪರೀತ. ಅಲ್ಲಂತೂ ಬೆಳ್ಳಿಡೋಕ್ಕೆ ಜಾಗ ಇರೋದಿಲ್ಲ. ಇನ್ನು ಹತ್ಕೊಂಡು ಹೋಗೋದು ಬೇರೆ ಮಾತು, ಎಕ್ಸ್ಟ್ರಾ ಮಾತದು. ಬರುವಾಗಂತೂ ದೊಡ್ಡ ತ್ರಾಸೇ ಆಗುತ್ತೆ. ಅದಕ್ಕೆ ಅನಿಸುತ್ತೆ ಎಲ್ಲರೂ ಇವಾಗ ಮನೆಗೆ ಒಂದೊಂದು 5-6 ಕಾರ್ ಇಟ್ಬಿಟ್ಟಿದ್ದಾರಲ್ಲ, ಯಾರು ಬೇಕಾದರೂ ಮನೆಗಿದ್ದ ಮಂದಿ ಜನಕ್ಕೆಲ್ಲನೂ ಒಂದೊಂದು ಕಾರು ಅಂತಂದ್ರೂ ಆರಾಮ್ಸೆ ಓಡಾಡ್ಕೊಂಡಿರ್ತಾರೆ. ಈಗ ಬಸ್ ಹತ್ತೋ ಅಂಥದ್ದು ಹೆವಿ ಕಷ್ಟ ಅಂತ ಇವಾಗ ಅನಿಸುತ್ತೆ ಬಸ್ ಹತ್ತುವಾಗ. ಮಿಕ್ಕಿ ಟೈಮಲ್ಲಿ ಕಾರು ಗೀರು ಇಲ್ಲ, ಏನಕ್ಕೆ ಅಷ್ಟೊಂದು ಕಾಸ್ಟ್ಲಿದ್ದು ದುಡ್ಡು ಇಲ್ಲ, ತಗೊಳ್ಳೋದು ಬೇಡ ಅನ್ನೋ ಅಂಥ ಥಿಂಕೇ ಮಾಡೋಕ್ಕೆ ಹೋಗೋದಿಲ್ಲ ನಾವು. ಈಗ ಊರಿಂದ ಊರಿಗೆ ಇಷ್ಟೊಂದು ಅವರ್ ಜರ್ನಿ ಮಾಡುವಾಗ ಇರುತ್ತಲ್ಲ ಫ್ರೆಂಡ್ಸ್, ಅವಾಗ ಈ ಲಗೇಜ್ ಹೊತ್ಕೊಂಡು ಹೋಗೋಕ್ಕಾಗದೆ ಬಟ್ಟೆಗಳು ಒಂದು ತಗೊಂಡು ಬಟ್ಟೆಗಳು ತಗೊಳೋದು ಅದು ಇದು ಎಷ್ಟಿರ್ತವೆ ಅವನ್ನೆಲ್ಲ ಈ ಕ್ಯಾರಿ ಮಾಡೋಕ್ಕಾಗ್ದೇ ಅವಾಗ ಕಾರು ಅನ್ನೋದು ನೆನಪಾಗುತ್ತೆ ನನಗಂತೂ. ನನ್ನ ಮೊನ್ನೆ ನನ್ನ ಮಗಳು ಅದೇ ಥರ ಅಂದ್ಲು, ಬಟ್ಟೆ ಎಲ್ಲ ಪ್ಯಾಕ್ ಮಾಡುವಾಗ ಇದನ್ನೆಲ್ಲ ಎತ್ಕೊಂಡು ಹೋಗ್ಬೇಕಾದ್ರೆ ಮೊನ್ನೆ ಲಾಸ್ಟ್ ಟೈಮ್ ಕಣ್ಣಾಗ ನೀರು ಹಾಕಿಬಿಟ್ಟೆ ನಾನು ಲಾಸ್ಟ್ ಟೈಮ್ ಬರುವಾಗ. ಅಂದರೆ ನಾನು ಮೈಸೂರಿಂದ ನಾನು ತುಮಕೂರಿಗೆ ಬರಬೇಕಾಗಿತ್ತು ಫ್ರೆಂಡ್ಸ್. ಆವಾಗ ಈ ಬಸ್ ಸ್ಟ್ಯಾಂಡಿಂದ ಆ ಲಗೇಜನ್ನು ಇಟ್ಕೊಂಡು ನನ್ನ ಮಗಳನ್ನ ಇಟ್ಕೊಂಡು ಅಷ್ಟೊಂದು ಫುಲ್ಲು ಹೆಂಗಿರ್ತವೆ ಗೊತ್ತಾ ಯಪ್ಪ. ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ನೋಡಬೇಕು, ನಮ್ಮ ಊರಿಗೆ ಬರೋಂಥ ಬಸ್ಸಿಗೆ ನಾನು ಹತ್ತುವಾಗ ಆ ಕಡೆಯಿಂದ ಈ ಕಡೆಗೆ ಹಿಂಗೆ ಕ್ರಾಸ್ ಆಗಬೇಕಲ್ವ, ಎಷ್ಟು ಹೆವೀ ನನಗೆ ಪೇಯ್ನ್ ಅನ್ಸ್ಬಿಡ್ತು. ಕುತ್ಕೊಂಡು ಹತ್ತೇ ಬಿಟ್ಟೆ ನಾನು. ಈ ರೋಡನ್ನ ದಾಟೋಕ್ಕಾಗಲ್ಲ ಅಂದರೆ ರೋಡಲ್ಲ ಫ್ರೆಂಡ್ಸ್, ಅದು ಏನಂತಂದರೆ ಬಸ್ ಸ್ಟ್ಯಾಂಡೇನೆ. ಬಸ್ ಸ್ಟ್ಯಾಂಡಲ್ಲಿ ಅಷ್ಟೊಂದು ಬಸ್ಗಳಿದ್ದಾವೆ. ಒಂದು ಬಸ್ ಒಂದು ಲೇಯರ್ ನಾವು ದಾಟಿದ್ವಿ ಅಂದರೆ ಇನ್ನೊಂದು ಕಡೆಗೆ ಹಿಂದೆ ಮುಂದೆ ಹೆಂಗಿರ್ತವೆ ಅಂದರೆ ಅಷ್ಟೊಂದು ಯಪ್ಪ ಭಯ ಆಗ್ಬಿಡ್ತು ನನಗೆ. ಅಂಥದ್ದು ಒಳ್ಳೆ ಕೆಲವರು ಅಜ್ಜ ಅಜ್ಜಿಗಳ್ನ ನಾವೇ ಎಷ್ಟೋ ಸಲ ನಾನು ಕೂಡ ರೋಡ್ಗಳನ್ನ ಕೆಲವೊಂದು ಟೈಮಲ್ಲಿ ದಾಟಿಸಿರ್ತೀವಿ, ಕೆಲವೊಂದು ಟೈಮಲ್ಲಿ ಅಜ್ಜ ಅಜ್ಜಿಗಳ್ಗೆ ಹೆಲ್ಪ್ ಮಾಡಿರ್ತೀವಿ. ಈಗ ನಾನೇ ಕೆಲವೊಂದು ಟೈಮಲ್ಲಿ ನಾನೇ ಒಬ್ಬರ ಹೆಲ್ಪ್ ತೊಗೊಂಡು ಫಾರ್ the first time ಅನಿಸುತ್ತೆ ಆ ಥರ ನಾನು ಒಂದು ಸಿಚುವೇಶನು ಅನುಭವಿಸ್ಬಿಟ್ಟೆ ಲಾಸ್ಟ್ ಟೈಮು ಬಂದಾಗ. ನನಗಂತೂ ಅದಕ್ಕೆ ಊರುಗಳ್ಗೆ ಹೋಗಬೇಕು ಅಂದರೆ ಕೆಲವೊಂದು ಟೈಮಲ್ಲಿ ಬೇಜಾರನ್ನು ಅಳು ಬಂದುಬಿಡುತ್ತೆ. ಇಲ್ಲಪ್ಪ ಬಸ್ ಅಂದರೆ ಬಸ್ಸಿನ ಸಹವಾಸನೇ ಬೇಡ, ಹತ್ತೋಕ್ಕೆ ಆಗೋದಿಲ್ಲ ಅನ್ನೋ ಥರ ಆಗೋಗ್ಬಿಡ್ತು. ಅಂದರೆ ನೋಡಿ ಅಲ್ಲಿಂದ ಬರುವಾಗ ನಮ್ಮೂರಿಂದ ಬರುವಾಗ ಎಷ್ಟೊಂದು ಜನ ರಶ್ ಇತ್ತಲ್ವ. ಇಲ್ಲಿ ನೋಡಿ ನಾನು ಬಸ್ ಹತ್ತಿದ ಮೇಲೆ ತುಮಕೂರಿಂದ ನಾನು ಬಸ್ ಹತ್ತಿದ ಮೇಲೆ ಮೈಸೂರು ಗಾಡಿಗೆ ಅಷ್ಟೊಂದು ಜನನೇ ಇರಲಿಲ್ಲ. ಅದೇನೋ ಏನು ಕತೆ ಏನೋ, ದಸರಾ ಪ್ರಯುಕ್ತ ಏನೋ ಮುಂಚೆಲೇ ಹೋಗಿ ಎಲ್ಲ ಹಾಜರಾಗಿರೋಂಥದ್ದು ಇದ್ದಾರೋ ಏನೋ ಗೊತ್ತಿಲ್ಲ. ಬಸ್ ಅಂತಂದರೆ ಖಾಲಿ ಖಾಲಿನೇ ಹೊಡಿತಾ ಇತ್ತು ಫುಲ್ಲು. ನಾವು ಹೋಗೋ ಫುಲ್ಲು ಖಾಲಿನೇ ಇತ್ತು. ಆದರೆ ನಮ್ಮೂರಿಂದ ಮಾತ್ರನ ಈ ಶಿರಾಯಿಂದ ತುಮಕೂರಿಗೆ ಬರುವಾಗ ಎಂಥ ರಶ್ಶು ಅಂತಂದರೆ ಇನ್ನೆಂದೆಂದೂ ನಾನು ಬಸ್ಸೇ ಹತ್ತೋದಿಲ್ಲ ಅನ್ನೋ ಥರ ಅಷ್ಟೊಂದು ಫೀಲ್ ಆಗುತ್ತೆ. ಅಷ್ಟೊಂದು ಹೆವಿ ಟ್ರಾಫಿಕ್ ಥರ ಏನು ಜಾಮ್ ಆಗಿರುತ್ತಲ್ಲ ಆ ಥರ ಇತ್ತು. ನೋಡೋಕ್ಕೆ ಭಯ ಆಗುತ್ತೆ. ಅದ್ರದ್ದೊಂದು ಕ್ಲಿಪ್ಪಿಂಗ್ ತಗೊಳಕ್ಕೂ ಕೂಡ ಆಗಲಿಲ್ಲ. ಅಂಥ ರಶ್ ಒಳಗೆ ನಾವು ಕ್ಲಿಪ್ಪಿಂಗ್ ತಗೊಳಕ್ಕೆ ಹೋಗ್ಬಿಟ್ರೆ ನಮ್ಮ ಮೊಬೈಲ್ಗಳು ಉಳಿಯೋದಿಲ್ಲ ನೋಡಿ. ಹಾಗಾಗಿ ನನ್ನ ಮಗಳಿಗೇನೋ ಖುಷಿ, ಅವಳಿಗೆ ಪಾಪ ಅವಳಿಗೇನು ಓಡಾಡಬೇಕು, ಹ್ಯಾಪಿಯಾಗಿರಬೇಕು ಅಂತೇಳಿ. ನನಗಂತೂ ಅಷ್ಟು ದೂರದಿಂದ ನಾವು ಊರುಗಳಿಗೆ ಬರುವಾಗ ಆ ಲಗ್ಗೇಜು, ಈ ಕಡೆ ಮಗಳು, ಈ ಕಡೆ ಎಂಥ ಇದು ಅಂತಂದರೆ ಯಾವ ಊರಿಗೂ ಹೋಗ್ಬಾರ್ದು ಅನ್ನೋಂಗೆ ಆಗ್ಬಿಡುತ್ತೆ. ಆ ಲಗೇಜ್ಗಳ್ನ ಹೊತ್ಕೊಂಡು ಹೋಗುವಾಗ ಇರೋವಂಥ ಪೇಯ್ನು. ಆ ಟೈಮಲ್ಲಿ ಕಾರ್ ಅಂತ ಇದ್ಬಿಟ್ರೆ ಬಾಡಿಗೆ ಕಾರಾದರೂ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಬಟ್ ಆದರೆ ಬಾಡಿಗೆ ಕಾರ್ಗಳಿಗೆ ನಾವು ದುಡ್ಡು ಇಕ್ಕೋಕ್ಕಾಗುತ್ತಾ? ಮತ್ತೇನೋ ಬಸ್ ಫ್ರೀ ಬಿಟ್ಟಿದ್ದಾರೆ ಅಂದರೆ ಕಾರ್ಗಳಿಗೆಲ್ಲ ಹೋಗೋಕ್ಕಾಗೋದಿಲ್ಲ. ಇದ್ರದ್ದೊಂದು ಸಮಸ್ಯೆ ಆಯಿತು ಅಂದರೆ ಬಸ್ ಸ್ಟ್ಯಾಂಡ್ಗಳ್ದು ಇನ್ನೂ ಒಂದು ಕತೆ ಇದೆ ಫ್ರೆಂಡ್ಸ್. ಏನು ಅಂತಂದರೆ ಇಲ್ಲಿ ಈ ಥರ ನಾನು ಬಸ್ ವೆಯ್ಟ್ ಮಾಡಿ ಯಪ್ಪ ಯಾಕಾದ್ರೂ ಊರಿಗೆ ಬರಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಬರಲೇಬೇಕಾಗುತ್ತೆ. ಬಟ್ ಆದರೆ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡೋದು, ಈ ಲಗೇಜ್ ಇಟ್ಕೊಂಡು ಆ ರಶ್ಗಳಿಗೆ ಬಸ್ ಹತ್ತೋದಿರುತ್ತಲ್ಲ, ಆ ಒಂದು ಕ್ಷಣ ನಮ್ಗೆ ಆ ಥರ ಫೀಲ್ ಆಗೋಂಥದ್ದು ಆ ಥರ ಅನಿಸುತ್ತೆ. ಇಲ್ಲಾಂದರೆ ಒಂದು ಬಿಟ್ಟು ಒಂದು ತಗೊಂಡು ಹೋಗೋದಕ್ಕೂ ಆಗೋದಿಲ್ಲ. ಐಟಮ್ಸ್ಗಳು ಯಾವಾದರೂ ಒಂದು ಎಲ್ಲನೂ ಬೇಕಾಗಿರುತ್ತೆ, ಎಲ್ಲನೂ ಕ್ಯಾರಿ ಮಾಡ್ತೀವಿ ಅಂತಂದರೆ ಇಂಪಾರ್ಟೆಂಟ್ ಅಷ್ಟೇ ತೊಗೊಂಡು ಹೋಗ್ಬೇಕಾಗಿರುತ್ತೆ. ಮತ್ತು ಇಲ್ಲಿ ಬಂದಾಗ ನಾವು ನೆನ್ಸ್ಕೊಂಡು ಕೂತ್ಕೊಳ್ಳೋದು, ಅಯ್ಯೋ ಅದಿಲ್ಲ ಇದಿಲ್ಲ, ಅದು ತಗೊಂಡು ಬರಬೇಕಾಯ್ತು, ಇದು ತಗೊಂಡು ಬರಬೇಕಾಯ್ತು, ಆ ಕ್ಲಾತ್ ತೊಗೊಂಬರ್ಬೇಕಾಯ್ತು, ಈ ಕ್ಲಾತ್ ತೊಗೊಂಬರ್ಬೇಕಾಗಿತ್ತು ಅನ್ನೋದು. ಮೇಕಪ್ ಸೆಟ್ಗಳು ಇರ್ತವೆ, ಹಿಂಗೆ ಎಲ್ಲ ಎಲ್ಲ ಇರ್ತವಲ್ಲ ಫ್ರೆಂಡ್ಸ್. ಹೆಣ್ಮಕ್ಳು ಅಂತಂದರೆ ಎಷ್ಟೆಲ್ಲ ಐಟಮ್ಸ್ ಇರುತ್ತೆ. ಮೂರೇ ದಿನವೇ ಆದ್ರೂ ಕೂಡ ಇಂಪಾರ್ಟೆಂಟ್ ಅನ್ನೋಂಥದ್ದು ತುಂಬಾ ಇರುತ್ತೆ. ಅದೆಲ್ಲದನ್ನು ಕೂಡ ಕ್ಯಾರಿ ಮಾಡಬೇಕು ಅಂತಂದರೆ ಈ ಬಸ್ಗಳಾಗಿ ಈ ರಶ್ಗಳಿಗೆ ಬ್ಯಾಗ್ ಇಟ್ಕೊಂಡು ಖಂಡಿತ ಅಷ್ಟೊಂದು ತೋರಿಸ್ಬಿಡ್ತೀನಿ, ನೀವು ಬಸ್ ಬರ್ತೀಯಾ ಇನ್ನೊಂದು ಸಲ ಬಸ್ ಹತ್ತೋದಕ್ಕೆ ಅನ್ನೋ ಥರ ಬಸ್ಸಿನ ಒಂದು ಪ್ರಯಾಣ ಹತ್ತುವಾಗ ಆ ಥರ ಒಂದು ಸಿಚುವೇಶನ್ನು ಕಣ್ಮುಂದೆ ಬಂದೋಗ್ಬಿಡುತ್ತೆ, ಆ ಥರದೊಂದು ಪಾಠ ಕಲಿಸ್ಬಿಡುತ್ತೆ. ಈ ಬಸ್ ಸ್ಟ್ಯಾಂಡ್ ನೋಡಿ ಫ್ರೆಂಡ್ಸ್, ಇದು ಏನಂದರೆ ಸೇಮ್ ಶಿರಾದಲ್ಲಿ ಏನಿದೆ ನಮ್ಮೂರಿನ ಒಂದು ಬಸ್ ಸ್ಟ್ಯಾಂಡ್, ಇದು Kunigal bus stand. Kunigal bus stand same ಹತ್ತತ್ರ ಶಿರಾ ಬಸ್ ಸ್ಟ್ಯಾಂಡ್ ಏನಿದೆ ನೋಡಿ, ಸ್ಟಾರ್ಟಿಂಗಿಂದನೂ ಕೂಡ ಹಂಗೆ ಇದೆ. ಒಳಗಡೆನೂ ಕೂಡ ವರಾಂಡ ಎಲ್ಲನೂ ಕೂಡ ಅದೇ ಥರನೇ ಸೇಮ್ ಟು ಸೇಮ್ ಇದೆ, ಹೆಚ್ಚು ಕಮ್ಮಿ. ನನಗಂತೂ ಸ್ವಲ್ಪ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದೆ ಅಲ್ವಾ, ಅದರಲ್ಲೂ ರಾತ್ರಿ ಹೊತ್ತು ನಾನು ಮಲ್ಕೊಳುವಾಗ ಲೇಟಾಗಿ ಮಲ್ಕೊಳೋದು ಅಲ್ಲದೇನೆ ಊರಿಗೆ ಬರ್ತೀನಿ ಅನ್ನೋ ಒಂದು ಸಲುವಾಗಿನ್ನ ತುಂಬಾ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡ್ಬಿಟ್ಟೆ ಫ್ರೆಂಡ್ಸ್. ಏನಂದರೆ ನಾನು ಸುಮಾರು ಡೈಲಿ 12, 12:30ಗೆ ನಾನು ಮಲ್ಕೊಳ್ಳೋಂಥದ್ದು 12:30 ಹತ್ತತ್ರ ಒಂದು ಆಗಿರ್ತಿತ್ತು. ಆದರೆ ನಾನು ಇವತ್ತು ಮಲ್ಕೊಳ್ಳುವಾಗ ಸುಮಾರು ಟೈಮೇ ಆಗೋಯಿತು. ಏನಕ್ಕೆ ಅಂತಂದರೆ ಈ ವಾಯ್ಸ್ ಓವರ್ ಕೊಡಬೇಕಾಗಿತ್ತು, ವೀಡಿಯೋ ಅಪ್ಲೋಡಿಗೆಲ್ಲ ರೆಡಿ ಮಾಡಬೇಕಾಗಿತ್ತು, ಅದ್ರ ಜೊತೆಗೆ ಬಟ್ಟೆ ಪ್ಯಾಕ್ ಮಾಡಬೇಕಾಗಿತ್ತು, ಅದು ಇದು ಎಲ್ಲ ಇರುತ್ತಲ್ವ. ಸಡನ್ನಾಗಿ ನನಗೆ ಗೊತ್ತಾಗಿದ್ದಂಥದ್ದು, ಸಡನ್ನಾಗಿ ಅಣ್ಣಾರು ಫೋನ್ ಮಾಡಿದ್ದಂಥದ್ದು. ಹಾಗಾಗಿ ನಾನು ಬರುವಾಗ ಇದೆಲ್ಲ ಪ್ರಿಪ್ರೇಷನ್ನು ಮಾಡ್ಕೊಳೋದಕ್ಕೆ ಮುಂಚೆನೇ ಟೈಮ್ ಸಿಕ್ಕಿರಲಿಲ್ಲ. ಹೌದಾ, ಹಿಂಗೆ ಭಾನುವಾರ ಪಿತೃಪಕ್ಷ ಇದೆ ಅಂತೆ ಹೋಗಬೇಕು ಅಂತೇಳಿ ಸಡನ್ನಾಗಿ ಹೊರಟಿದ್ದಲ್ವ, ಹಾಗಾಗಿ ನಿದ್ದೆ ಬೇರೆ ಸಖತ್ತಾಗಿ ಬರ್ತಾಯಿತ್ತು. ನಾನಂತೂ ಹಿಂಗೆ ತಲೆ ಇಟ್ಟಿದ್ರೆ ಹಂಗಂಗೆ ನಿದ್ದೆ ಹೋಗ್ತಾಯಿದ್ದೆ, ಸಖತ್ತು ನಿದ್ದೆನೂ ಬಂತು, ಸಖತ್ತು ನಿದ್ದೆನೂ ಹೊಡೆದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ರೋಡು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಇದು ಮದ್ದೂರು ರೋಡು. ಇದು ನಿಯರ್ ಬೈ ಎಲ್ಲಿದೆ ಅಂತಂದರೆ ಏನು ಮೈಸೂರು ಹತ್ರನೇ ಇದೆ. ಆ ರೋಡ್ ನನಗೆ ಯಾಕೋ ಸ್ವಲ್ಪ ಇಷ್ಟ ಆಯಿತು ನೋಡೋದಕ್ಕೆ, ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಖಾಲಿ ಖಾಲಿ ಎಷ್ಟು ಬಸ್ಸಲ್ಲಿ ಒಬ್ಬರೊಬ್ಬರು ಇಲ್ಲ, ನಾನು ನೋಡೇ ಇಲ್ಲ ಫ್ರೆಂಡ್ಸ್. ಏನು ಹಿಂದೆ ತಿರುಗಿ ನೋಡಿದ್ರೆ ಒಬ್ಬರು ಇಲ್ಲ. ನನಗೆ ಮುಂಚೆಲ್ಲ ಭಯ ಆಗ್ತಿತ್ತು, ಈಗ ಒಂದು ಸ್ವಲ್ಪ ಧೈರ್ಯ. ಏನಕ್ಕೆಂದರೆ ಗೋರ್ಮೆಂಟ್ ಅಲ್ವಾ, ಗೋರ್ಮೆಂಟ್ ಬಸ್ಗಳಲ್ಲಿ ಏನು ಹೆಣ್ಮಕ್ಳು ಪರವಾಗಿಲ್ಲ ಓಡಾಡ್ಬೋದು, ಆ ಥರದ್ದೇನು ಎಲ್ಲೂ ಕೇಳಿಲ್ಲ ಕೆಟ್ಟದಾಗಿರೋಂಥ ಇನ್ಸಿಡೆನ್ಸು. ಬಟ್ ಆದರೆ ಹೊಡೆಯುವಾಗ ರ್ಯಾಶಾಗಿ ಹೊಡಿತಾರೆ, ಅದೊಂದೇ ಬೇಜಾರು. ಅಷ್ಟು ಬಿಟ್ಟರೆ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಅಂದರೆ ಏನು ಬೇರೆ ಅಂಥದ್ದೇನು ಖಾಸಗಿ ಬಸ್ಗಳು, ಈ ಖಾಸಗಿ ಕಾರ್ಗಳು ಏನೆಲ್ಲ ಇರ್ತಾವೆ ನೋಡಿ, ಸ್ವಂತ ಕಾರ್ಗಳು ಇದೆಲ್ಲ ಇದು ಮಾಡ್ತಾರಲ್ಲ ಅಂಥದ್ದಂತಂದರೆ ತುಂಬಾ ಭಯ ಅನಿಸುತ್ತೆ ಹೆಣ್ಮಕ್ಳು ಓಡಾಡೋದಕ್ಕೆ. ಇದೇನಿಲ್ಲ ಫ್ರೆಂಡ್ಸ್, ಈ ಗೌರ್ಮೆಂಟ್ ಅಲ್ವಾ, ನಂಗೂ ಸ್ವಲ್ಪ ಧೈರ್ಯ ಇತ್ತು. ಹಿಂದ್ಗಡೆ ಒಬ್ಬರು ಹೆಣ್ಮಕ್ಳು ಕುಂತಿದ್ರು, ಒಂದು ಹೆಣ್ಮಗು ಒಂದು ಸಣ್ಣ ಪಾಪನ ಇಟ್ಕೊಂಡು ಕೂತಿದ್ರು. ನಾನು ನನ್ನ ಮಗಳು ಇದ್ದಂಗೆ ನಾವೇ 4 ಜನ ಇದ್ದಿದ್ದು, ಮತ್ತು ಒಂದು 3-4 ಗಂಡು ಮಕ್ಕಳಿದ್ರು ಅಷ್ಟೇ. ಬಿಟ್ಟರೆ ಬಸ್ ಫುಲ್ಲು ಖಾಲಿನೇ ಇತ್ತು. ನಾವು ತುಮಕೂರಿಂದ ಮೈಸೂರಿಗೆ ಬರೋವರೆಗೂ ಅಂತೂ ಇಂತೂ ರೀಚ್ ಆದ್ವಿ ಫ್ರೆಂಡ್ಸ್ ಮೈಸೂರಿಗೆ. ನೀವು ನೋಡ್ಬೋದು, ಹಂಗೆ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಎಲ್ಲ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ದಸರಾದ ಪ್ರಯುಕ್ತ. ರೋಡ್ ಫುಲ್ ಏನಿದೆ ಅಲ್ವಾ, ಮೈಸೂರು ಏನಿದೆ ಫುಲ್ಲು ಒಂದು ರೋಡ್ ಎಲ್ಲೆಲ್ಲಿ ಏನೆಲ್ಲ ಎಲ್ಲ ಕಡೆ ಒಂದು ಲೈನ್ ಅಂತ ಅಲ್ಲ, ಎಲ್ಲ ಕಡೆ ರೋಡಲ್ಲೂ ಕೂಡ ಈ ಥರ ಲೈಟಿಂಗ್ಸು ತುಂಬಾ ಗ್ರ್ಯಾಂಡಾಗಿ KEB ಅವರೆಲ್ಲ ಮುತುವರ್ಜಿ ತಗೊಂಡು ಇದೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ರು. ನನಗೂ ನೋಡಿ ಖುಷಿ ಆಯಿತು. ಈ ಕತ್ಲತ್ತಲ್ಲಿ ಇವೆಲ್ಲ ನೋಡಿ, ನೀವು ಅಲ್ಲೇ ಕಾಣ್ತಾ ಇದೆ ನೋಡಿ, ಲೈಟಿಂಗ್ಸ್ ಎಲ್ಲ ಕಾಣ್ತಾಯಿದೆ. ಬೆಳಿಗ್ಗೆ ಹೊತ್ತು ಬೆಳಕಿರುವಾಗ ಇದು ಒಂದು ಏನು ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ ಫ್ರೆಂಡ್ಸ್. ನೈಟ್ ಹೊತ್ತಾದರೆ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿರ್ತಾರಲ್ಲ, ಅವಾಗ ಇನ್ನೂ ಪರ್ಟಿಕ್ಯುಲರ್ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅವಾಗ ಲೈಟ್ಸ್ ಎಲ್ಲ ಆನ್ ಮಾಡಿರ್ತಾರಲ್ವ, ಹಂಗಾಗಿ ನೀವು ನೋಡ್ತಾ ಇರ್ಬೋದು. ಅಂತೂ ಇಂತೂ ನಾನು ಮೈಸೂರಿಗೆ ರೀಚ್ ಆದೆ. ಮೈಸೂರಿಗೆ ರೀಚ್ ಆದೆ, ಏನೋ ನನಗೇನು ಅಂತ ಕಷ್ಟಕರ ಅಂತ ಏನು ಅನಿಸ್ಲಿಲ್ಲ. ನನಗೆ ಏನು ಅನಿಸಿದ್ದು ಅಂತಂದರೆ, ಈ ಬಸ್ ಹತ್ತುವಾಗ ಶಿರಾದಲ್ಲಿ ಒಂದು ರಶ್ ಇತ್ತು ಅಂದರೆ ನನಗಂತೂ ಇದು ಅಷ್ಟೇ ಅಲ್ಲ ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನನಗೆ ತುಮಕೂರಿಗೆ ಬರ್ತೀವಲ್ವ, ಇವಾಗ ಮೈಸೂರಿಂದ ನಾನು ತುಮಕೂರಿಗೆ ಹೋಗ್ತೀನಿ, ನಾನು ನಮ್ಮೂರಿಗೆ ಹೋಗುವಾಗ ಶಿರಾಕ್ಕೆ ಹೋಗುವಾಗ ಆ ತುಮಕೂರಲ್ಲಿ ಬಸ್ ಹತ್ತುವಾಗೂ ಇದೇ ಥರ ಪೇನ್ ಆಗುತ್ತೆ. ಅಂಥ ರಶ್ ಇರುತ್ತೆ. ಅಂಥ ರಶ್ ಅಂದರೆ ಅಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು, ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರಲ್ವ, ಪಾಪ ಅವ್ರಿಗೂ ನಾವು ಅದು ನಮ್ಮದೇ ನಾವು ನೋಡ್ಕೊಂಡಿರೋ ಅಂಥವ್ರು ಕಾರು ಬಾರಲ್ಲಿ ಓಡಾಡಬೇಕಾಗುತ್ತೆ. ಅವರು ಓದೋದಕ್ಕೆ ಅಥವಾ ಕೆಲ್ಸಕ್ಕೆ ಹೋಗೋಂಥವ್ರು ಅವರ ಇದಕ್ಕೆ ಅವರು ಇದು ಮಾಡ್ತಾ ಇರ್ತಾರೆ. ನಾನು ಅದನ್ನೇನು ಇದು ಮಾಡಿ ಹೇಳ್ತಾ ಇಲ್ಲ. ಬಟ್ ಆದರೆ ಲಗೇಜ್ ಹೊತ್ಕೊಂಡು ಹೋಗೋದು ಮಾತ್ರ ಹೆವಿ ಕಷ್ಟ ಅನಿಸ್ಬಿಡುತ್ತೆ ಆ ಟೈಮಲ್ಲಿ ಮಾತ್ರ ನನಗೆ. ತುಮಕೂರಲ್ಲಿ ಹತ್ತುವಾಗ ಅಥವಾ ಮತ್ತು ಶಿರಾದಿಂದ ತುಮಕೂರಿಗೆ ಬರುವಾಗ ಅದೊಂದು ಎರಡು ಸಖತ್ತು ಇದಾಯಿತು, ಪೇನ್ ಅನ್ನಿಸ್ತು. ಮತ್ತು ನಾರ್ಮಲಾಗಿತ್ತು. ಬೇರೆ ಕಡೆ ಎಲ್ಲ ತುಂಬಾ ಫುಲ್ಲು ಫ್ರೀಯಾಗಿತ್ತು ಬಸ್ಸು, ಮತ್ತು ಖಾಲಿ ಖಾಲಿ ಇತ್ತು. ಇಲ್ಲಂತೂ ಒಂದು ಬಸ್ ವೆಯ್ಟ್ ಮಾಡಿದ್ವಿ ಮಾಡಿದ್ವಿ ಫ್ರೆಂಡ್ಸ್.
ನೋಡಿ ಎಷ್ಟು ಚೆನ್ನಾಗಿ ಸೂರ್ಯ ಮುಳುಗ್ತಾ ಇರೋಂಥದ್ದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ friends. Wow, super view. Oh my goodness, super ಆಗಿದೆ ಫ್ರೆಂಡ್ಸ್. ಹೆಂಗಿದೆ ಹೇಳಿ ಕಮೆಂಟಲ್ಲಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ ಆಯಿತಾ, ಓಕೆನಾ? ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ವ್ಯೂ, ಸೂರ್ಯ ಮುಳುಗ್ತಾ ಇರೋಂಥದ್ದು.
ಮತ್ತೆ ಇರೋ ಮಾಡ್ತೀನಿ ಅತ್ತೆ ಬಂತು. ಎಲ್ಲೋ ಆಯ್ತಪ್ಪ?
ಗೊತ್ತಿಲ್ಲಪ್ಪ.
ಏನು ಲಾಂಗ್ ಬರ್ತೀರಾ?
Hi hi.
Hi.
Hi, hello, welcome back to Rani Kannada vlogs ಹೇಳ.
ಹಾಯ್ ಬಿಡ.
ಎಲ್ಲಿ ಅಪ್ಪ ಅಮ್ಮ ಎಲ್ಲ?
ಗೊತ್ತೇ, ಕರ್ಕೊಂಬರ ಬಂದ್ರಲ್ಲ.
ಯಾರಿಗೆ?
ನಿಮಗೆ ಇಲ್ವಾ? ಹೋಗ್ತೀನಿ ಅಂತ ಹೋದ್ರು.
ಅಮ್ಮನೂ ಇಲ್ಲ, ಅಮ್ಮು ಯಾರು ಇಲ್ಲ. ಯಪ್ಪ, ಸಾಕಾದಂಗದಪ್ಪ ಬಂದು. ಬಸ್ಸೇ ಸಿಗ್ಲಿಲ್ಲ ಎಷ್ಟೊತ್ತಾದ್ರೂ ಗೊತ್ತಾ? ಹಾಂ, ಬಸ್ ಅಂತೂ ಯಪ್ಪ ಕಾದು ಕಾದು ಸಾಕಾದು. ಹೆಂಗೆ ಬರೋದು ಗೊತ್ತಾ ಬಸ್ಗಳು, ಸಿಟಿ ಬಸ್ಗಳು.
ಆಟೋ ಮಾಡ್ಕೊಂಡು ಬರುತ್ತಾನೆ. ಅಲ್ಲೋ ಎಲ್ಲಿ ಬರ್ತೀನಿ? ಈಗ ಬಂತು. ಹಾಂ, ಕರ್ಕೊಂಬರ್ಲಿಲ್ವಾ? ನೀವೆಲ್ಲಿದ್ದೀರಾ? ಮನೆ? ಹಾಂ.
ಇಲ್ಲಿ ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್, ನಾಯಿ ಮರಿ. ಅಂದರೆ ಇವರು ಸ್ವಂತವಾಗೇನು ಸಾಕಿಲ್ಲ, ಅದು ಸುಮ್ಮನೆ ಕಾಮನಾಗಿ ಎಲ್ಲ ಮನೆ ಕಡೆಗೂ ಓಡಾಡ್ಕೊಂಡು ಅಲ್ಲಿರೋಂಥ ಸರೌಂಡಿಂಗ್ ಮನೆಗಳಲ್ಲಿ ಇದು ಮಾಡ್ಕೊಂಡು ಓಡಾಡ್ಕೊಂಡಿರೋಂಥ ನಾಯಿ ಮರಿ ಅದು. ಅಂತಂದರೆ ನಾವು ಬರ್ಬೇಕಾದ್ರೆ ನಮ್ಮ ಹಿಂದೆನೇ ಬಂತು. ಲಾಸ್ಟ್ ಟೈಮು ಕೂಡ ಹಂಗೆ ನಮ್ಮನ್ನು ಬಿಟ್ಬರೋಕ್ಕೆ ಬಂದಿತ್ತು ಅದು. ನಾನು ಹಂಗೆ ಅಂದೆ ನಮ್ಮ ಆಶಂಗೆ, ಲಾಸ್ಟ್ ಟೈಮು ಬಂದಿದ್ದು ಇದ್ದಾಗ ನಾವು ಬಂದಿದ್ದಂಥ ಇದ್ದಾಗ ನಾವು ನೋಡಿದ್ದಂಥ ನಾಯಿ ಮರಿ ಅಲ್ವ ಅದು, ಹೌದು ಅಂತೇಳಿ. ಅದು ಎಷ್ಟು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿತ್ತು ಅಂತಂದರೆ ನಾವು ಬರೋದನ್ನು ಹೋಗೋದನ್ನು ನೋಡಿಕೊಂಡು ಬರ್ತಾಯಿತ್ತು. ಮನೆವರೆಗೂ ಬಂದು ನೋಡಿ ಹೆಂಗೆ ಇದು ಮಾಡುತ್ತೆ. ಮೂಕ ಪ್ರಾಣಿಗಳು ಮಾತಾಡೋದಿಲ್ಲ ಅಷ್ಟೇ, ಅವಕ್ಕೆಲ್ಲ ಗೊತ್ತಾಗುತ್ತೆ, ಎಲ್ಲ ಮೆಮೊರಿನೂ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಇಲ್ಲಿ ನೋಡಿದರೆ ಅವರು ಎಲ್ಲ ಶಾಪಿಂಗ್ ಮಾಡೋದಕ್ಕೆ ಹೋಗಿದ್ರು. ಗುಂಡ ಮತ್ತು ಅಮ್ಮು ಮತ್ತು ನಮ್ಮಣ್ಣ ಫ್ಯಾಮಿಲಿ ಫುಲ್ ಎಲ್ಲರೂ ಕೂಡ ದೊಡ್ಡ ಮಗನ ಒಬ್ಬನೇ ಮನೆಯಲ್ಲಿ ಬಿಟ್ಬಿಟ್ಟು ಅವರೆಲ್ಲ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ರು. ನಾನು ನೋಡೋಣ ಗುಂಡು ನೋಡೋಣ ಅಮ್ಮು ನೋಡೋಣ ಫೋನಲ್ಲಿ ಎಷ್ಟು ಮಾತಾಡೋಣಲ್ವಾ.
ಗುಂಡ ಇಷ್ಟೊತ್ತದ, ನಾನು ಅದೇ ಅನ್ಕೊಂಡೆ ಇಷ್ಟೊತ್ತು ಹೋದ್ನಲ್ಲಪ್ಪ ಅಲ್ಲಿಗೆ ಅಂತ. ಏ ಕಾಫಿನೂ ಬೆಡ್ದಾಗಿತ್ತು.
ಕಾಫಿ ಹೆಂಗೆ ಮಾಡೋದು ರೆಸಿಪಿ ತೋರ್ಸೋಕ್ಕೆ.
ಗುಂಡ, ನೀನು ಕಾಫಿ ಮಾಡೋ ರೆಸಿಪಿ ಅಂತ ತೋರಿಸು, ಅತ್ತೆಗೋಸ್ಕರ ಮಾಡ್ತೀರಾ?
ಏನಿಲ್ಲ, ಹಾಲು ಕಾಯಿಸೋದು ಸಕ್ಕರೆ.
ಅಳಿಯ ಮಾಡ್ತಾರ ಅಂತ ಕಾಫಿ, ಅತ್ತೆಗೆ ತಲೆನೋವು ಬಂದಿದೆ ಅಂತ ಅಳಿಯ ಮಾಡ್ತಾರಂತ ಕಾಫಿ ಫ್ರೆಂಡ್ಸ್. ನಮ್ಮ ಅಣ್ಣನ ಮಗ ಕಾಫಿ ಮಾಡ್ತಾ ಇದ್ದಾನೆ. ಏನೇನು ಹಾಕ್ತಿ ಗುಂಡ ಕಾಫಿಗೆ? ಪಾತ್ರೆ ಪಾತ್ರೆ ಇಡ್ತೀಯಾ?
ಏನೋ ಸಕ್ಕರೆ,
ಸ್ಟವ್ ಹಚ್ಬೇಕು ಫಸ್ಟ್.
ಸಕ್ಕರೆ, ಹಾಲು.
ಫಸ್ಟು ಪಾತ್ರೆ ಇಟ್ಟಿದ್ದಾನೆ ಫ್ರೆಂಡ್ಸ್. ನಮ್ಮ ಅಣ್ಣನ ಮಗ ಫಸ್ಟು ಪಾತ್ರೆ ಇಟ್ಟಿದ್ದಾನೆ.
ಸ್ಟವ್ ಹಚ್ಬೇಕು ಫಸ್ಟ್.
ಇಲ್ಲ, ಆಮೇಲೆ ಸ್ಟವ್ ಹಚ್ಚಿದ್ದು. ಅವನು ಯಾವ ಥರ ಮಾಡ್ತಾನೆ ಅದನ್ನ ಹೇಳ್ತೀನಿ ಆಯ್ತಾ, ಜೋಕಾಗಿರುತ್ತೆ ಅಂತಲ್ಲ.
ಹಾಂ, ಆಯಿತು.
ಫಸ್ಟು ಪಾತ್ರೆ ಇಟ್ಟಿದ್ದಾನೆ, ಆಮೇಲೆ ಹಾಲು ಹಾಕಿದ್ದಾನೆ, ಆಮೇಲೆ ಸ್ಟವ್ ಹಚ್ಚಿದ್ದಾನೆ, ಆಮೇಲೆ ಸ್ವಲ್ಪ ನೀರು ಹಾಕಿದ್ದಾನೆ.
ನೀರು ಹಾಕಿ.
ಅತ್ತೆಗಂತೂ ಸ್ವಲ್ಪ ಗಟ್ಟಿನೂ ಕೂಡ ಮಾಡ್ತಾ ಇದ್ದಾನೆ ಕಾಫಿ. ಇವಾಗ ಸಕ್ಕರೆ ಹಾಕಿಲ್ಲ, ಇನ್ನ ಸ್ವಲ್ಪ ಬಿಟ್ಟು ಹಾಕ್ತಾ ಇದ್ದಾನೆ. ಅವ್ನು ಮಾಡೋ ರೆಸಿಪಿ ತೋರಿಸ್ತಾ ಇದ್ದಾನೆ.
ಸಕ್ಕರೆ ಫ್ರಿಜ್ಜಲ್ಲಿ ಇತ್ತು.
ಹಾಂ, ಸಕ್ಕರೆ ತಗೊಂಬರ್ತಾನೆ. ಸಕ್ಕರೆ ಹಾಕ್ತಿರೋಂಥದ್ದು. ಅತ್ತೆಗೆ ತುಂಬ ಪ್ರೀತಿಯಿಂದನೇ ಮಾಡ್ತಾ ಇದ್ದಾನೆ, ಬಟ್ ಮಾಡೋ ರೆಸಿಪಿ ಮಾಡೋ ರೀತಿ ಈ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ನೀವೇನು ತಿಳ್ಕೊಕೂಡ್ದು ಆಯ್ತಾ, ಅದು ಕಾಮಿಡಿ ಅಲ್ಲ, ಸೀರಿಯಸ್. He is great.
ನಮ್ಮ ಅಣ್ಣನ ಮಕ್ಕಳನ್ನ ಇಬ್ಬರು ತುಂಬಾ ಚೂಟಿ ಅವರು, ಸಣ್ಣವರು. ಇವನ ಹೆಸರು ಗುಂಡ ಅಂತ ನಾವು ಕರೆಯೋದು. ಇವನ ಹೆಸರು ಗುಂಡ ಅಲ್ಲ, ಕೀರ್ತಿ ನಾರಾಯಣ ಅಂತ ಇವನ ಹೆಸರು. ಇನ್ನೊಬ್ಬ ಅಮ್ಮು ಅಂತ ಅವನು, ಮತ್ತು ಇನ್ನೊಬ್ಬ ಗೌತಮ. ಅವರು ಏನು ತೀಟ್ಲೆ ಮಾಡ್ತಾರಲ್ವ, ಅವ್ರು ಆಡೋದು ನೋಡೋದಕ್ಕೊಂದು ಚಂದ, ಮಾತಾಡೋದು ನೋಡೋದಕ್ಕೊಂದು ಚಂದ. ನೋಡೋಣ ಮಾತಾಡ್ಸೋಣ ಅಂತ ಓಡೋಡಿ ಬಂದ್ವಿ. ಅವ್ರು ನೋಡಿದ್ರೆ ಶಾಪಿಂಗ್ ಹೋಗಿದ್ರು. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಸುಮಾರು 10-12 ಗಂಟೆ ಆಗೋ ರೇಂಜಿಗೆ ಆಗೋಯ್ತು. 10:30ವರೆಗೂ ವೆಯ್ಟ್ ಮಾಡಿದ್ವಿ, ಅವರು ಬರಲೇ ಇಲ್ಲ. ಹಂಗಾಗಿ ಅವ್ರನ್ನ ವೀಡಿಯೋದಲ್ಲಿ ತೋರ್ಸೋದಕ್ಕಾಗಲಿಲ್ಲ ಫ್ರೆಂಡ್ಸ್. ನಾನು ಕಾಫಿ ಒಂದು ಸಲ ತಲೆನೋವು ಬಂತು ಅಂದರೆ ಅದು ಎಷ್ಟು ಸಲ ಕಾಫಿ ಕುಡ್ದಿರ್ತೀನೋ ಗೊತ್ತಿಲ್ಲ. ಒಂದೊಂದು ಸಲ ಜಾಸ್ತಿ ಸಲ ಅಂತಂದರೆ ಪಯಣ ಗೀಣ ಈ ಥರ ಎಲ್ಲ ಮಾಡಿದಾಗ ಲೈಟಾಗಿ ಬಂದಿರುತ್ತೆ. ಮನೇಲಿ ಒಂದು ಸಲ ಕಾಫಿ ಕುಡಿದೆ ಅಲ್ಲಿ ದೊಡ್ಡಣ್ಣವ್ರ ಮನೇಲಿ. ಇಲ್ಲಿ ಕೂಡ ಬಂದಾಗ ಒಂದು ಸಲ ಇವನೇ ಗುಂಡನೇ ಮಾಡಿಕೊಡ್ತೀನಿ ಅಂತಂದ. ನನಗೇನು ಬೇಡ ಬಿಡೋ, ನೀನೇನು ರಿಸ್ಕ್ ತಗೊಂತೀಯ, ಪಾಪ ಹಾಲು ಬೇರೆ ಇಲ್ಲ, ಹಾಲು ತೊಗೊಂಡು ಬರಬೇಕು ಹೋಗಿ ಹೊರಗಡೆ, ಏನು ಬೇಡ ಇಲ್ಲ ಬಿಡತ್ತೆ ಮಾಡ್ತೀನಿ ಮಾಡ್ತೀನಿ ಅಂತ ಪಾಪ ಮಾಡ್ದೆ. ಆವಾಗ ನನಗೆ ಸ್ವಲ್ಪ ತಲೆನೋವು ಲೈಟಾಗಿ ಕಮ್ಮಿ ಆಯಿತು. ನಾನು ಅವ್ನಿಗೆ ಏನು ಕೇಳಲೂ ಇಲ್ಲ, ಹೇಳಲೂ ಇಲ್ಲ. ಆ್ಯಕ್ಚುಲಿ ಇನ್ನೂ ಒಂದು ಟ್ರಿಪ್ಪು ನಾನು ನಮ್ಮ ಅಣ್ಣನ ಚಿಕ್ಕಣ್ಣ ಹೆಂಡತಿ ಹತ್ರ ಕೇಳಿನೇ ಮಾಡಿಸ್ಕೋಬೇಕು ಅಂತಲೇ ಬಂದೆ. ನಂಗೆ ತಲೆನೋವು ಬಿಟ್ಟಿಲ್ಲ, ನಂಗೆ ತಲೆನೋವಿಗೆ ಕಾಫಿ ಮಾಡಿಕೊಡು ಅಂತೇಳಿ ಕೇಳೋಣ ಅಂತಲೇ ಬಂದೆ. ನಾನು ಇವನಿಗೆ ಈ ಗಂಡು ಮಗುಗೆ ಏನು ಹೇಳೋದು ಅಂತೇಳಿ ನಾನು ಹೇಳೋದಕ್ಕೆ ನಾನು ಇದೇ ಮಾಡಲಿಲ್ಲ.
ಫ್ರೆಂಡ್ಸ್, ಇದು ನಮ್ಮ ಅಣ್ಣ ಮಗ ಮಾಡುವಂಥ ಕಾಫಿ ಕುಡಿದು ನೋಡೋಣ ಹೇಗಿದೆ ಅಂಥೇಳಿ. ಅಣ್ಣ ಅದಕ್ಕೆ ಇಬ್ಬರು ಎಲ್ಲಿ ಶಾಪಿಂಗ್ ಮಾಡೋಕೆ ಹೋಗಿದ್ದಾರೆ ಆಯಿತಾ. ಅವರಿಬ್ಬರು ನಾಳೆ ಪಿತೃಪಕ್ಷ ಇದೆಯಲ್ವಾ, ನಮ್ಮ ಅಪ್ಪಾಜಿಯವ್ರದ್ದು ಹಿರಿಯರ ಪೂಜೆ ಮಾಡ್ತೀವಿ, ಹಾಗಾಗಿ ಅವರು ಶಾಪಿಂಗ್ ಹೋಗಿರೋದು. ಹಿಂಗೆ ಕೂಡ ಕುಡಿ.
ಆಗಲೇ 4 ಗಂಟೆ ಕುಡ್ದಿದ್ದು ಸಾಕು.
ಹಾಂ, ಪಿತೃಪಕ್ಷಕ್ಕೆ ಅವರು ನಾಳೆಗೆ ಹೋಗಿದ್ದಾರೆ ಫ್ರೆಂಡ್ಸ್. ನಾನು ಬೇಗ ಬಂದಿದ್ದರೆ ನಾನು ಹೋಗ್ಬೋದಾಗಿತ್ತು ಅವ್ರ ಜೊತೆಗೆ. ಆದ ಕಾರಣ ಇವಾಗ ಮನೆಯೆಲ್ಲ ಖಾಲಿ ಖಾಲಿ ಏನಕ್ಕೆ ಕಾಣ್ತಾ ಇದೆ ಅಂದರೆ, ಇಬ್ಬರು ಹುಡುಗರು ಅವರು ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದಾರೆ. ನಮ್ಮ ಅಣ್ಣನ ಮಕ್ಕಳು ಇದ್ದಿದ್ರೆ ಅಂತೂ ನೀವು ನೋಡಿ ಇವಾಗ ಎಲ್ಲ ಚಿಲಿ ಪಿಲಿ ಗಲಿ ಗಿಲಿ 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 ಆಗ್ಬಿಡುತ್ತೆ. ಇವಾಗ ಬರ್ತಾರಲ್ಲ ಅವಾಗ. ಬೇಡ ಗುಂಡ ಬಿಸ್ಕೆಟು,
ತಿನ್ನತ್ತೆ ಯಾಕೆ?
ಕಾಫಿನೇ ಸಾಕು, ತಲೆನೋವು ಬಿಡುತ್ತೆ.
ಏ ತಿನ್ನತ್ತೆ, ತಿಂತಿ ಅಂತಂದೆ.
ನೀವು ಬಿಸ್ಕೆಟ್ ತಂದ?
ಹ್ಞೂ, ತಿಂತಿ ಅಂತ.
ಮಾಡಲ.
ಬಿಸ್ಕೆಟ್ ತಂದಿದ್ದಾನೆ, ಬಿಸ್ಕೆಟ್ ತಂದು ಅತ್ತೆಗೆ ಅಂತ ಬಿಸ್ಕೆಟ್ ಕಾಫಿ.
ಗುಂಡ ಅಂತೂ ನನಗೆ ಒಂದು ಲೋಟ ಕಾಫಿ ಮಾಡಿಕೊಟ್ಟ. ಕಾಫಿ ಕುಡಿದಂಥ ತಲೆ ಇನ್ನೂ ಸ್ವಲ್ಪ ತಲೆನೋವು ಬಿಟ್ಟಿತ್ತು. ಈಗಲೂ ಕೂಡ ಇನ್ನು ಫುಲ್ ತಲೆನೋವು ಬಿಡೋದಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಆಮೇಲೆ ನಮ್ಮ ಅಣ್ಣಂಗೆ ಫೋನ್ ಮಾಡಿದೆ, ಇನ್ನು ಎಷ್ಟೊತ್ತಾಗುತ್ತೆ ಬರೋದಕ್ಕೆ, ಗುಂಡ ಅಮ್ಮು ಇವನಿಲ್ಲ ಅಂತೇಳಿ, ಗೌತಮ್ ಯಾರೂ ಇಲ್ಲ, ಬೇಗ ಬಾ ಕರ್ಕೊಂಡು ಅಂತೇಳಿ, ಇಲ್ಲ ಬಂದೆ ಬಂದೆ ಅಂತ ಅವನು ಫೋನಲ್ಲೇ ಮಾತಾಡ್ತಾ ಇದ್ದ, ಶಾಪಿಂಗ್ ಮಾಡ್ಕೊಂಡು ನಮ್ಮ ಚಿಕ್ಕಣ್ಣ. ಹಿಂಗೇನೆ ಸ್ವಲ್ಪ ಹೊತ್ತೆಲ್ಲ ವೆಯ್ಟ್ ಮಾಡಿದ್ವಿ. ಅವ್ರನ್ನ ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡೋಣ, ಸ್ವಲ್ಪ ವೀಡಿಯೋದಲ್ಲಿ ತೋರ್ಸೋಣ. ನನ್ನ ಮಗಳಿಗೂ ಕೂಡ ಅವನು ಆದಷ್ಟು ಬೇಗ ಎಷ್ಟೊತ್ತಿಗೆ ನೋಡ್ತೀನೋ ನಂಗೆ ಅವಳಿಗೆ ಸಣ್ಣ ಮಕ್ಳ ಜೊತೆ ಆಟ ಆಡಬೇಕು, ಕುಣಿಬೇಕು, ಅವ್ರು ಆಡೋದೆಲ್ಲ ನೋಡಬೇಕು ಅಂತ ಅವಳಿಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಈ ಥರ ಒಂದು ಜನಗಳ ಜೊತೆಗೆ ಬೆರೆಯೋದಕ್ಕೆ ಅವಳು ಜನಗಳು ಜಂಗುಳಿ ಅಂತಾರಲ್ಲ, ಆ ಥರ ಇರೋದಕ್ಕೆ ಇಷ್ಟಪಡ್ತಾಳೆ. ಹಂಗಾಗಿ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ನಿಮ್ಮ ಜೊತೆಗೂ ಕೂಡ ಕ್ಯಾಪ್ಚರ್ ಮೂಮೆಂಟು ಕ್ಯಾಪ್ಚರ್ ವೀಡಿಯೋದಲ್ಲಿ ಶೇರ್ ಮಾಡಬೇಕು, ತೋರಿಸ್ಬೇಕು ಅಂತೇಳಿ. ಬಟ್ ಆದರೆ ಆಗಲಿಲ್ಲ. ನಾನು ವೀಡಿಯೋ ಅಲ್ಲಿಗೆ ಎಂಡ್ ಮಾಡಿದೆ. ನಾನು ಕಾಲಲ್ಲೇ ಮಾತಾಡ್ತಾ ಇದ್ದೆ. ಕಾಲಲ್ಲಿ ಮಾತಾಡಬೇಕಾದ್ರೆ ನಾನು ನಿಮ್ಮ ಜೊತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿರೋಂಥದ್ದು ಫ್ರೆಂಡ್ಸ್. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನಾನು ಖಂಡಿತ ಅವ್ರನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಾಧ್ಯವಾದರೆ ಅವ್ರು ಮಾತಾಡಿದರೆ ಖಂಡಿತನೂ ಕೂಡ ಮಾತಾಡಿಸೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.